ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು ಅನುಷಾ ಕೋಸ್ಕಿಮಠ್, ಫಿಸಿಕ್ಸ್ ಲೆಕ್ಚರರ್. ನೀವೇನಾದರೂ ಧಾರವಾಡದಲ್ಲಿ the best summer vacation ಕ್ಲಾಸಸ್ನ ನೋಡ್ತಾ ಇದ್ದೀರಾ? ಕ್ಲಾಸ್ 8th, 9th, 10th standard ಮಕ್ಕಳಿಗೆ ಸಮ್ಮರ್ ವೆಕೇಶನ್ ಕ್ಲಾಸಸ್ನ ಸಿಲೆಬಸ್ ಪ್ರಕಾರ ನೋಡ್ತಾ ಇದ್ದೀರಾ? ಹಾಗಾದ್ರೆ ಬನ್ನಿ, ಧಾರವಾಡದಲ್ಲೇ the best ಕ್ಲಾಸಸ್ನ ಕೋಚಿಂಗ್ ಸೆಂಟರ್ನ ನಾನ್ ನಿಮಗಿವತ್ತು ಪರಿಚಯ ಮಾಡಿಸ್ಕೊಡ್ತೀನಿ. Look at this. ಇದೆ ದ ಸಂಸ್ಕಾರ ಚೇತನ ಕೋಚಿಂಗ್ ಸೆಂಟರ್, ಧಾರವಾಡ. ಇಲ್ಲಿ ಸಮ್ಮರ್ ವೆಕೇಶನ್ ಕ್ಲಾಸಸ್ಗಾಗಿ ನಾವು ಕನ್ನಡ ಮೀಡಿಯಂ ಹಾಗೂ ಇಂಗ್ಲಿಷ್ ಮೀಡಿಯಂ ಕ್ಲಾಸ್ಗಳಿಗೆ ತರಬೇತಿಯನ್ನು ನೀಡಲಾಗುತ್ತದೆ, ಇನ್ಕ್ಲೂಡಿಂಗ್ ಸಿಬಿಎಸ್ಇ ಹಾಗೂ ಸ್ಟೇಟ್ ಸಿಲೆಬಸ್. ಇಲ್ಲಿ ಸೈನ್ಸ್, ಮ್ಯಾಥಮೆಟಿಕ್ಸ್, ಇಂಗ್ಲಿಷ್ ಗ್ರಾಮರ್ ಹಾಗೂ ಸೋಷಿಯಲ್ ಸೈನ್ಸ್ ಸಬ್ಜೆಕ್ಟ್ಗಳಿಗೆ ನಾವು ಬೋಧನೆಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ IAS, KAS, IIT, JEE ಹಾಗೂ ನೀಟ್ ಪರೀಕ್ಷೆಗಳಿಗೆ ಈಗಿನಿಂದಲೇ ಮಕ್ಕಳಿಗೆ ಮಾಹಿತಿಯನ್ನು ಒದಗಿಸಿಕೊಡಲಾಗುತ್ತದೆ. ನಮ್ಮಲ್ಲಿ ಕ್ಲಾಸ್ ನೋಟ್ಸ್ ಹಾಗೂ ಪ್ರಿಂಟೆಡ್ ನೋಟ್ಸ್ ಕೂಡ ಕೊಡಲಾಗುತ್ತದೆ. ನಮ್ಮಲ್ಲಿ ಗರ್ಲ್ಸ್, ಬಾಯ್ಸ್ಗೆ ಸಪರೇಟ್ ಹಾಸ್ಟೆಲ್ ವ್ಯವಸ್ಥೆ ಇದೆ. ನಮ್ಮಲ್ಲಿ ಶುದ್ಧ ಕುಡಿಯುವ ನೀರು ಹಾಗೂ ಪೌಷ್ಟಿಕ ಆಹಾರಕ್ಕೆ ಮಾನ್ಯತೆ ಕೊಡಲಾಗುತ್ತದೆ. ಇಲ್ಲಿ ಹೈಲಿ ಕ್ವಾಲಿಫೈಡ್ ಹಾಗೂ ಎಕ್ಸ್ಪೀರಿಯನ್ಸ್ಡ್ ಫ್ಯಾಕಲ್ಟಿಯಿಂದ ನಾವು ತರಬೇತಿಯನ್ನು ನೀಡಿಸಲಾಗುತ್ತದೆ. ಹಾಗೆ ಅದೇ ಫ್ಯಾಕಲ್ಟಿ ಕಡೆಯಿಂದ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ಸಾಲ್ವ್ ಮಾಡಿಕೊಡಲಾಗುತ್ತದೆ. ಇಲ್ಲಿ ಪ್ರತಿ ಭಾನುವಾರ ಕಿರು ಪರೀಕ್ಷೆಯನ್ನು ನಡೆಸಿಕೊಡಲಾಗುತ್ತದೆ. ಹಾಗೆಯೇ ಇಲ್ಲಿ ಪ್ರತಿ ಕ್ಲಾಸಿಗೆ ಕೇವಲ 40 ಮಕ್ಕಳಿಗೆ ಮಾತ್ರ ತರಬೇತಿಯನ್ನು ಕೊಡುತ್ತೇವೆ. ಸಿಬಿಎಸ್ಇ ಹಾಗೂ ಸ್ಟೇಟ್ ಸಿಲೆಬಸ್ಗೆ ಪ್ರತ್ಯೇಕವಾಗಿ ಕ್ಲಾಸ್ಗಳನ್ನು ಒದಗಿಸಿಕೊಡಲಾಗುತ್ತದೆ. ಇಷ್ಟೆಲ್ಲ ಫೆಸಿಲಿಟಿ ಇರುವುದು ನಮ್ಮೆಲ್ಲರ ಹೆಮ್ಮೆಯ ದ ಸಂಸ್ಕಾರ ಚೇತನ ಕೋಚಿಂಗ್ ಸೆಂಟರ್ ಧಾರವಾಡದಲ್ಲಿ ಮಾತ್ರ. ಲೊಕೇಶನ್ ಬಂದ್ಬಿಟ್ಟು ನಿಮ್ಗೆ ಇನ್ನೇನಾದ್ರೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸುವಂತ ನಂಬರ್ಗೆ ಕರೆ ಮಾಡಿ.